ಇಂದು ನಾವು Bhagavadgeete ಯ ಅಧ್ಯಾಯ ಹತ್ತು ವಿಭೂತಿ ಯೋಗದ ಸಾರಾಂಶವನ್ನು ತಿಳಿಯೋಣ. ಒಮ್ಮೆ ಅರ್ಜುನ ಕೃಷ್ಣನನ್ನು ನೋಡುತ್ತಾ ಕೇಳಿದನು, ಹೇ ಜನಾರ್ದನ, ನೀನು ನನಗೆ ಹಲವು ಯೋಗಗಳು, ಧ್ಯಾನಗಳು, ಭಕ್ತಿ ಮಾರ್ಗವನ್ನು ತಿಳಿಸಿದೆಯಲ್ಲ, ಆದರೆ ನೀನು ಎಲ್ಲೆಲ್ಲಿರುವೆ ಎಂಬುದನ್ನು ನನಗೆ ಹೆಚ್ಚು ಸ್ಪಷ್ಟವಾಗಿ ಹೇಳು. ಕೃಷ್ಣನು ನಗುಮುಖದಿಂದ ಅರ್ಜುನನತ್ತ ತಿರುಗಿ ಹೇಳಿದ, ಅರ್ಜುನ, ಕೇಳು, ನನ್ನ ವೈಭವಗಳನ್ನು ಹೇಳಲು ಯಾರಿಗೂ ಸಂಪೂರ್ಣವಾಗಿ ಸಾಧ್ಯವಿಲ್ಲ, ಏಕೆಂದರೆ ನನ್ನ ಶಕ್ತಿಗಳು, ವಿಭೂತಿಗಳು ಅನಂತ. ಆದರೂ ನಿನಗೆ ನನ್ನ ಕೆಲವು ವಿಶಿಷ್ಟ ರೂಪಗಳನ್ನು ಹೇಳುತ್ತೇನೆ. krishna ತನ್ನ ದಿವ್ಯ ಧ್ವನಿಯಲ್ಲಿ ಹೇಳಿದ, ಅರ್ಜುನ, ನಾನು ಆತ್ಮರೂಪದಲ್ಲಿ ಎಲ್ಲ ಜೀವಿಗಳಲ್ಲೂ ಇರುತ್ತೇನೆ. ನಾನು ಮಹರ್ಷಿಗಳಲ್ಲಿ ಬೃಹಸ್ಪತಿ, ದೇವರಲ್ಲಿ ಇಂದ್ರ, ಪರ್ವತಗಳಲ್ಲಿ ಹಿಮಾಲಯ, ನದಿಗಳಲ್ಲಿ ಗಂಗಾ, ವೃಕ್ಷಗಳಲ್ಲಿ ಅಶ್ವತ್ಥವೃಕ್ಷ, ಕಾವ್ಯಗಳಲ್ಲಿ ಗಾಯತ್ರಿ ಛಂದಸ್ಸು. ಅರ್ಜುನ ಆಶ್ಚರ್ಯದಿಂದ ಕೇಳುತ್ತಿದ್ದ. ಕೃಷ್ಣನು ಹೇಳಿದ, ನಾನು ಸೂರ್ಯನಲ್ಲಿ ತೇಜಸ್ವಿ, ಚಂದ್ರನಲ್ಲಿ ಶೀತಲತೆ, ಅಗ್ನಿಯಲ್ಲಿ ದಹನಶಕ್ತಿ, ಶಬ್ದಗಳಲ್ಲಿ ಓಂಕಾರ, ಯಜ್ಞಗಳಲ್ಲಿ ಜಪಯಜ್ಞ, ದೇವತೆಗಳಲ್ಲಿ ವಿಷ್ಣು, ಶಸ್ತ್ರಗಳಲ್ಲಿ ವಜ್ರಾಯುಧ. ಕೃಷ್ಣನ ಅತಿ ವಿಶಿಷ್ಟ ಜ್ಞಾನದಿಂದ ಅರ್ಜುನನ ಮನಸ್ಸು ಬೆಳಕಾಗುತ್ತಿದೆ ಎಂದು ಅವನಿಗೆ ತೋಚಿತು. ಅರ್ಜುನ, ಈ ಎಲ್ಲರೂ ನನ್ನ ವೈಭವದ ರೂಪ ಮಾತ್ರ, ಈ ವಿಶ್ವದ ಎಲ್ಲ ಅಚ್ಚರಿಯೂ ನನ್ನ ಕೃಪೆಯಿಂದ ಉಂಟಾಗಿದೆ. ನನ್ನ ಈ ವೈಭವಗಳನ್ನು ತಿಳಿದುಕೊಂಡು ನನ್ನಲ್ಲಿ ಭಕ್ತಿಯಿಂದ ಶರಣಾಗು. ಅರ್ಜುನ ಕೇಳಿದನು, ಹೇ ಭಗವಾನ್, ನಾನು ನಿನ್ನ ವೈಭವವನ್ನು ಯಾವ ದೃಷ್ಟಿಯಿಂದ ನೆನಪಿಡಬೇಕು? ಕೃಷ್ಣನು ನಯವಾಗಿ ಹೇಳಿದ, ಅರ್ಜುನ, ನೀನು ಯಾವ ವಿಶಿಷ್ಟವಾದ ವಸ್ತುವನ್ನು, ಶಕ್ತಿಯನ್ನು, ಶ್ರೇಷ್ಠತೆಯನ್ನು ನೋಡಿದರೂ ಅದರಲ್ಲಿ ನನ್ನ ಚಿಹ್ನೆಯನ್ನು ಕಾಣು. ಏಕೆಂದರೆ ಶ್ರೇಷ್ಠವೆಲ್ಲವೂ ನನ್ನ ವೈಭವದಿಂದ ಹುಟ್ಟಿದೆ. ಕೊನೆಯಲ್ಲಿ ನಾವು ವಿಭೂತಿ ಯೋಗದ ಸಾರಾಂಶವನ್ನು ನೋಡೋಣ. ದೇವರು ಎಲ್ಲ ಕಣದಲ್ಲಿಯೂ ಇರುವವನು. ಪ್ರಕೃತಿಯ ಶ್ರೇಷ್ಠತೆಯಲ್ಲಿಯೇ ದೇವರ ವೈಭವವನ್ನು ಕಾಣಬೇಕು. ದೇವರನ್ನು ದೈಹಿಕ ರೂಪದಲ್ಲಿ ಮಾತ್ರವಲ್ಲ, ಪ್ರಕೃತಿಯ ಶ್ರೇಷ್ಠತೆಯಲ್ಲೂ ನೆನೆಸಬೇಕು. ಭಕ್ತಿ, ಶ್ರದ್ಧೆ, ಜ್ಞಾನದಿಂದ ದೇವರನ್ನು ಸ್ಮರಿಸಿದಾಗ ಆತನು ಎಲ್ಲೆಡೆ ಉತ್ತಮ ವ್ಯಕ್ತಿಯಾಗುತ್ತಾನೆ. ಹೆಚ್ಚಿನ ವಿಡಿಯೋ ತುಣುಕನ್ನು ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.